ಈ ಕಾಂಗ್ರೆಸ್ ಸರ್ಕಾರಕ್ಕೆ ಕಿವಿಯೂ ಇಲ್ಲ, ಕಣ್ಣು ಇಲ್ಲದಂತಾಗಿದ್ದು, ಒಂದು ರೀತಿ ಇದು ಬಾಯಿ ಬಡುಕ ಸರ್ಕಾರವಾಗಿದೆ ಅಂತ ಸರ್ಕಾರದ ವಿರುದ್ಧ ಮಾಜಿ ಸಚಿವ ಹಾಗೂ ಶಾಸಕ ಸುನೀಲ್ ಕುಮಾರ್ ತೀವ್ರ ವಾಗ್ದಾಳಿ ನಡೆಸಿದರು. ಈ ಕಾಂಗ್ರೆಸ್ ಸರ್ಕಾರಕ್ಕೆ ಕಿವಿಯೂ ಇಲ್ಲ, ಕಣ್ಣು ಇಲ್ಲ ಅಂತ ಬಾಯ್ಬಡುಕ ಸರ್ಕಾರ. ಕಳೆದ ಎರಡೂವರೆ ವರ್ಷಗಳಿಂದ ಯಾವುದೇ ಅಭಿವೃದ್ಧಿ ಕಾರ್ಯ ನಡೆದಿಲ್ಲ. ಜನರ ಸಮಸ್ಯೆಗಳಿಗೆ ಸ್ಪಂದಿಸದ ಈ ಸರ್ಕಾರ ಎಲ್ಲ ರಂಗಗಳಲ್ಲೂ ವೈಫಲ್ಯ ಕಂಡಿದೆ ಅಂತ ಆರೋಪಿಸಿ ಸರ್ಕಾರಿ ನೌಕರರ ಆತ್ಮಹತ್ಯೆ ಪ್ರಕರಣ, ಗುತ್ತಿಗೆದಾರರ ಬಾಕಿ ಪಾವತಿ ಮತ್ತು ಭ್ರಷ್ಟಾಚಾರದ ವಿಚಾರಗಳಲ್ಲಿ ಮಾಜಿ ಸಚಿವ ಹಾಗೂ ಶಾಸಕ ಸುನೀಲ್ ಕುಮಾರ್ ಅವರು ಸರ್ಕಾರವನ್ನ ತೀವ್ರವಾಗಿ ಟೀಕಿಸಿದರು.
ಅಭಿವೃದ್ಧಿ ಎನ್ನುವಂಥದ್ದು ಒಂದು ಮರೀಚಿಕೆ. ಇದೊಂದು ಅಭಿವೃದ್ಧಿ ವಿರೋಧಿಯಾದಂಥ ಸರ್ಕಾರ, ಎಲ್ಲ ರಂಗಗಳಲ್ಲಿ ವೈಫಲ್ಯಗಳನ್ನು ಕಂಡಂಥ ಸರ್ಕಾರ. ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದಂಥ, ಜನರ ಸಮಸ್ಯೆಗಳಿಗೆ ಧ್ವನಿ ಆಗ್ಬೇಕಾದಂಥ ಸರ್ಕಾರ ಅದ್ಯಾವುದನ್ನು ಮಾಡದಲ್ಲೇ ಅನ್ಯ ವಿಚಾರದ ಬಗ್ಗೆನೇ ತಲೆಕೆಡಿಸ್ಕೊಳ್ಳುವಂಥ ಸ್ವಭಾವವನ್ನು ಈ ಸರ್ಕಾರ ಬೆಳೆಸ್ಕೊಳ್ತಾ ಇದೆ. ಕಳೆದ ಎರಡೂವರೆ ವರ್ಷಗಳಲ್ಲಿ ಅಭಿವೃದ್ಧಿಯನ್ನ ನಾವು ಎಲ್ಲೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಕಿತ್ತು ತಿನ್ನುವಂತ ನೂರಾರು ಸಮಸ್ಯೆಗಳಿದ್ರೂ ಕೂಡ ಈ ಸರ್ಕಾರ ಇವತ್ತು ಸ್ಪಂದನವನ್ನ ಕೊಟ್ಟಿಲ್ಲ. ಹುಟ್ಟು ಕುರುಡರಿಗೆ, ಹುಟ್ಟು ಕಿವುಡರಿಗೆ ಅಧಿಕಾರವನ್ನ ಕೊಟ್ಟಿದ್ರು ಕೂಡ ಜನರ ಸಮಸ್ಯೆಗಳು ಅರ್ಥ ಆಗ್ತಾ ಇತ್ತು. ಈ ಸರ್ಕಾರಕ್ಕೆ ಕಣ್ಣು ಕಾಣೋದಿಲ್ಲ, ಈ ಸರ್ಕಾರಕ್ಕೆ ಕಿವಿಯೂ ಕಾಣೋದಿಲ್ಲ. ಇದೊಂದು ಬಾಯಿ ಬಡಕ ಸರ್ಕಾರ. ಕೇವಲ ಪತ್ರಿಕಾ ಹೇಳಿಕೆಗಳಿಗೆ ಮೀಡಿಯಾಗಳ ಮುಂದೆ ಬಂದು ಸರ್ಕಾರಕ್ಕೆ ಸಂಬಂಧ ಪಡದಲೇ ಇರುವಂತ, ಜನರ ಸಮಸ್ಯೆಗಳಿಗೆ ಸಂಬಂಧಲೇ ಪಡದೇ ಇರುವಂತ ವಿಷಯಗಳ ಬಗ್ಗೆ ಬಾಯಿ ಬಡ್ಕೊಳ್ತಾ ಇರುವಂತದ್ದು ಬಾಯಿ ಬಡಕ ಸರ್ಕಾರ ಇದು. ಈ ಸರ್ಕಾರದ ಅವಧಿಯಲ್ಲಿ ಹದಿನೆಂಟಕ್ಕೂ ಹೆಚ್ಚು ಜನ ಸರ್ಕಾರಿ ನೌಕರರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ನಿನ್ನೆ ಚಾಮರಾಜನಗರದಲ್ಲಿ ಆತ್ಮಹತ್ಯೆಯನ್ನ ಮಾಡ್ಕೊಂಡು ನಾವು ನೋಡಿದ್ದೀವಿ. ಇದು ಯಾವುದ್ರ ಬಗ್ಗೆಯೂ ಕೂಡ ಸರ್ಕಾರಕ್ಕೆ ಒಂದು ಸಂವೇದನಾಶೀಲತೆ ಇಲ್ಲ. ಹೆಚ್ಚಾಗಿ ನಿನ್ನೆ ಗುತ್ತಿಗೆದಾರರು ಮೂವತ್ತ್ ಮೂರು ಸಾವಿರ ಕೋಟಿ ರೂಪಾಯಿ ನಮಗೆ ಬಾಕಿ ಇದೆ ಎನ್ನುವಂಥದ್ದನ್ನ ಪತ್ರಿಕಾಗೋಷ್ಠಿನಲ್ಲಿ ಬಂದು ಹೇಳುವಂತ ಪರಿಸ್ಥಿತಿ ಬಂದಿದೆ. ಗುತ್ತಿಗೆದಾರರು.